ಎಲ್ಲರಿಗೂ ನಮಸ್ಕಾರ. Welcome to Umagouda's creative world. ನಾನಿವತ್ತು ಬಳ್ಳಾರಿ ಸ್ಪೆಷಲ್ ಮಂಡಾಲ್ ಒಗ್ಗರಣೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಎಣ್ಣೆ, ಟೊಮ್ಯಾಟೊ, ಸಣ್ಣಗೆ ಕತ್ತರಿಸಿದ ಈರುಳ್ಳಿ, 2 ಹಸಿಮೆಣಸಿನ್ಕಾಯಿ, ಉಪ್ಪು, ಅರಿಶಿನ ಪುಡಿ, ಹುಣಸೆ ರಸ, ಕರಿಬೇವು, ಜೀರಿಗೆ ಮತ್ತು ದಪ್ಪ ಮಂಡಾಳ್. ಇದನ್ನು ಅನ್ಸಾಲ್ಟೆಡ್ ರೈಸ್ ಅಂತ ಕೂಡ, ಪಫ್ಡ್ ರೈಸ್ ಅಂತ ಕೂಡ ಕರೀತಾರೆ. ಇದು ಸಪ್ಪೆ ಮಂಡಾಳ್ ಅಂತಾರೆ ಇದಕ್ಕೆ. ಇದು ಎಲ್ಲ ಶಾಪಲ್ಲೂ ಸಿಗುತ್ತೆ, ಮಾರ್ಟಲ್ಲೂ ಸಿಗುತ್ತೆ, ಎಲ್ಲ ಕಿರಾಣಿ ಶಾಪಲ್ಲೂ ಕೂಡ ಸಿಗುತ್ತೆ. ಕಡಾಯಿಗೆ 2 ಸ್ಪೂನ್ ಎಣ್ಣೆ ಹಾಕಬೇಕು ಫಸ್ಟು. ಅದು ಕಾದ ನಂತರ ಅದಕ್ಕೆ ಜೀರಿಗೆ ಮತ್ತು ಕರಿಬೇವು ಹಾಕಬೇಕು. ಅದು ಬೆಂದ ನಂತರ ಸಣ್ಣಗೆ ಕತ್ತರಿಸಿದ ಈರುಳ್ಳಿ ಹಾಕಿ ಚೆನ್ನಾಗಿ ಹುರಿಯಬೇಕು. ಹಾಗೆ ಸಣ್ಣಗೆ ಕತ್ತರಿಸಿದ ಹಸಿಮೆಣಸಿನ್ಕಾಯಿ ಕೂಡ ಹಾಕಬೇಕು. ಹಾಕಿ ಚೆನ್ನಾಗಿ ಹುರಿಬೇಕು. ನಂತರ ಅದಕ್ಕೆ ಟೊಮ್ಯಾಟೊ ಹಾಕಿ ಚೆನ್ನಾಗಿ ಹುರಿಬೇಕು. ಇದು ಚೆನ್ನಾಗಿ ಬೆಂದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಇದಕ್ಕೆ ಹುಣಸೆ ರಸ, ಟ್ಯಾಮ್ರಿನ್ ಜ್ಯೂಸ್ ಹಾಕಬೇಕು. ಈಗ ಮಂಡಾಳ್ಗೆ ನೀರು ಹಾಕಿ ಇದನ್ನು ಸ್ವಲ್ಪ ನೀರಲ್ಲಿ ನೆನೆಸ್ಬೇಕು. ನೆನೆಸಿ ಹೀಗೆ ಪ್ರೆಸ್ ಮಾಡಬೇಕು. ಜಸ್ಟ್ ತುಂಬ ಹೊತ್ತು ಕೂಡ ಬಿಡಬಾರ್ದು. ಇದು ಬೆಂದ ಮೇಲೆ ಇದಕ್ಕೆ ಆ ಮಂಡಾಳನ್ನ ನೀರೆಲ್ಲ ಸ್ಕ್ವೀಸ್ ಮಾಡಿ ತೆಗೆದು ಅದಕ್ಕೆ ಹಾಕಬೇಕು, ಒಗ್ಗರಣೆಗೆ ಹಾಕಬೇಕು. ಇದಾದ ಮೇಲೆ ಇದಕ್ಕೆ ಕಡಲೆ ಪುಡಿ ಹಾಕಬೇಕು ಸ್ವಲ್ಪ. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
2ರಿಂದ 3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲೆ ಕಡಾಯಿನ ಕ್ಯಾಪ್ ಮುಚ್ಚಿ ಸ್ಟವ್ ಆಫ್ ಮಾಡಿ. ಈ ಒಗ್ಗರಣೆನ ಬಿಸಿಯಾಗಿ ತಿಂದರೆ ತುಂಬಾ ರುಚಿಕರವಾಗಿರುತ್ತೆ. Please subscribe my channel, like and share. Thank you.